ನಮಸ್ತೆ ಕಲಬುರಗಿ. ಇಲ್ಲಿಯವರೆಗೂ ನಮಗೆ ಹಿರಾಪುರ್ನಿಂದ ಒಟ್ಟು 12 ಶಿಲಾಶಾಸನಗಳು ದೊರೆತಿರುತ್ತವೆ. ಅವುಗಳಲ್ಲಿ 3 ಸಂಸ್ಕೃತ ಭಾಷೆಯಲ್ಲಿದ್ದರೆ ಇನ್ನುಳಿದ 9 ಪರ್ಷಿಯನ್ ಭಾಷೆಯಲ್ಲಿವೆ. ಕಲಬುರಗಿ ಭೀಕರ ಕ್ಷಾಮವನ್ನು ಎದುರಿಸುವಾಗ ಇಡೀ ಕಲಬುರಗಿಗೆ ಹೀರಾಪುರ್ನಿಂದ ನೀರನ್ನು ಸರಬರಾಜು ಮಾಡ್ತಾ ಇದ್ರು ಅನ್ನೋದು ತುಂಬ ಹಳೆಯ ಮಾತು. ಈ ಸತ್ಯ ತುಂಬ ಜನರಿಗೆ ಗೊತ್ತೇ ಇಲ್ಲ. ಹೀರಾಪುರ್ ಹಾಗೂ ಹೀರಾಪುರ್ನ ಸುತ್ತಮುತ್ತಲು ಸುಮಾರು 10ಕ್ಕಿಂತ ಜಾಸ್ತಿ ಪ್ರಾಚೀನ ಬಾವಿಗಳು, ತೆರೆದ ಬಾವಿಗಳು ನಮಗೆ ನೋಡೋದಕ್ಕೆ ಸಿಗುತ್ತವೆ. ಅಂಥದ್ದೇ ಒಂದು ಪುರಾತನ ಮಹತ್ವ ಇರುವ ಇನ್ನೊಂದು ಬಾವಿಯನ್ನು ನಾವು ಇವತ್ತು ನಿಮಗೆ ತೋರಿಸೋದಕ್ಕೆ ಬಂದಿದ್ದೀವಿ. ಈ ಬಾವಿಯನ್ನ ನಾವು ಶಂಕರಲಿಂಗ ಬಾವಿ ಅಂತಾನೆ ಕರೆಯೋದು. ಈ ಬಾವಿ ಶಂಕರಲಿಂಗ ದೇವಸ್ಥಾನದ ಎದುರುಗಡೆ ಇರೋದ್ರಿಂದ ಈ ರೀತಿ ಹೆಸರಿರಬಹುದು. ಇಲ್ಲಿ 1656ರಲ್ಲಿ ಕೆತ್ತಿರ್ತಕ್ಕಂಥ ಒಂದು ಶಿಲಾಶಾಸನ ನಮಗೆ ದೊರೆಯುತ್ತದೆ. ಈ ಶಿಲಾಶಾಸನದಲ್ಲಿ ವೈಶಲ್ಯ ಕುಲದ ಬಿಕ್ಕೋಜಿ ಸೋಮೋಜಿ ಮೋಖೇಡನು ಸೋಮೇಶ್ವರ ಹಾಗೂ ಬಸವೇಶ್ವರ ದೇವಾಲಯಗಳನ್ನು ನಿರ್ಮಿಸಿ ಅಲ್ಲಿ ಸಾರ್ವಜನಿಕ ಉಪಯೋಗಕ್ಕೆಂದು ಬಾವಿಗಳನ್ನು ಕಟ್ಟಿಸಿದ ಅಂಶವನ್ನು ತಿಳಿಸುತ್ತದೆ. ಇದೇ ರೀತಿ ಇನ್ನೆರಡು ಪುರಾತನ ಬಾವಿಗಳು, ಶಿಲಾಶಾಸನಗಳುಳ್ಳಂತಹ ಬಾವಿಗಳಿದೆ. ಅವುಗಳನ್ನು ರಂಗೋಜಿ ಬಾವಿ ಎಂದು ಕರೆದರೆ ಇನ್ನೊಂದನ್ನು ಗೌತಪ್ಪ ಬಾವಿ ಎಂದು ಕರೆಯುತ್ತೇವೆ. ಮುಂದಿನ ಭಾಗಗಳಲ್ಲಿ ಅವುಗಳನ್ನು ತೋರಿಸುವ ಪ್ರಯತ್ನವನ್ನು ನಾವು ಮಾಡ್ತೀವಿ. ಇನ್ನು ಈ ಬಾವಿಯ ಬಗ್ಗೆ ಹೇಳಬೇಕು ಅಂದ್ರೆ ಇದಕ್ಕೆ ಎರಡು ಕಡೆಯಿಂದ ಇಳಿಯುವ ಮೆಟ್ಟಿಲುಗಳಿದ್ದು ಇದನ್ನ ಇಳಿಯೋ ಬಾವಿ ಅಂತಾನೆ ಕರೀಬಹುದು. ಒಂದು ಬಾಗಿಲಿನಿಂದ ದೇವಸ್ಥಾನದ ಪೂಜೆಗೆ ಬೇಕಾಗುವಂತಹ ನೀರನ್ನು ತೆಗೆದುಕೊಂಡರೆ ಮತ್ತೊಂದು ಬಾಗಿಲಿನಿಂದ ಇಡೀ ಊರಿಗೆ ಬೇಕಾಗುವ ಸಾರ್ವಜನಿಕ ಉಪಯೋಗಕ್ಕೆ ಬೇಕಾಗುವಂತಹ ನೀರನ್ನು ನಾವು ಇಲ್ಲಿಂದ ತೆಗೆದುಕೊಳ್ಳೋದಕ್ಕೆ ಅನುಕೂಲವಾಗುವಂತೆ ಇಲ್ಲಿ ಮೆಟ್ಟಲುಗಳನ್ನು ಜೋಡಿಸಿ ಕಟ್ಟಲಾಗಿದೆ.